ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ತಮ್ಮ ಪ್ರೀತಿ ಬೆಂಬಲ ಇದೆಯಲ್ಲ, ಅದೇ ನನ್ನ ಜೀವ. ಎನಿವೆ, ಇವತ್ತು ಬೆಳಗ್ಗೆನೇ ಎರಡು ವಿಚಾರಗಳ ಬಗ್ಗೆ ಮಾತನಾಡಬೇಕು ಅಂತ ಪ್ರಾರಂಭ ಮಾಡಿದೆ. ಸೊ ಮಾತನಾಡಿದೆ, ಈವನ್ ನಾನು ಮಾತಾಡಿದ್ದನ್ನು ಯುಸಿ ನಾನು ರೆಕಾರ್ಡ್ ಕೂಡ ಮಾಡಿದೆ. ಸೊ ಆದರೆ ಅದಾದ ಮೇಲೆ ನೋಡ್ತೀನಿ, ಆಡಿಯೋನೇ ಬಂದಿಲ್ಲ. ನಾನು ಯೂಸ್ವಲಿ ನನ್ನ ಹತ್ರ ಕ್ಯಾಮ್ರಾಗಳಿಲ್ಲ, ನಾನು ನನ್ನ ಮೊಬೈಲಲ್ಲಿ ನಾನು ನನ್ನ ಸುದ್ದಿ ವಿಶ್ಲೇಷಣೆಯನ್ನು ರೆಕಾರ್ಡ್ ಮಾಡೋದು. ಸೊ ಏನಾಯಿತೋ ಗೊತ್ತಿಲ್ಲ, ಆಡಿಯೋ ಬಂದೇ ಇಲ್ಲ. ಬೇಸರ ಆಯಿತು, ಸುಮ್ಮನೆ ಕೂತೆ ಸ್ವಲ್ಪ. ಆದರೆ ನಾನು ಮಾತನಾಡಬೇಕಾದ್ದನ್ನು ಮಾತಾಡಲೇಬೇಕು ಅಂತ. ನನ್ನ ಬಾಯನ್ನು ಯಾರೂ ಮುಚ್ಚಿಸುವುದಕ್ಕೆ ಸಾಧ್ಯ ಇಲ್ಲ. ಬಾಯ ಮುಚ್ಚಿಸುವವನೇ ಅಲ್ಲ ನಾನು, ಮುಚ್ಚುವವನಲ್ಲ. ಅದು ನನ್ನ ಸ್ವಾತಂತ್ರ್ಯ. ನಾನು ಸ್ವಾತಂತ್ರ್ಯವನ್ನು ನಂಬಿದವನು, ಸ್ವಾತಂತ್ರ್ಯವನ್ನು ಪ್ರೀತಿಸುವವನು, ಸ್ವಾತಂತ್ರ್ಯವನ್ನು ಆರಾಧಿಸುವವನು. ಸ್ವಾತಂತ್ರ್ಯಕ್ಕಾಗಿ ಯಾವ ತ್ಯಾಗ ಮಾಡೋದಕ್ಕೂ I am least bother. ನನ್ನ ಸ್ವಾತಂತ್ರ್ಯ ನನಗೆಲ್ಲಕ್ಕಿಂತ ಮುಖ್ಯ. ಇರುವೆ, ನಾನಿವತ್ತು ಮಾತನಾಡ್ತಾ ಇರುವುದು ಎರಡು ವಿಚಾರದ ಬಗ್ಗೆ. ಒಂದು, ಅಮೇರಿಕಾದ ಹಿಂಡನ್ಬರ್ಗ್ ರಿಸರ್ಚ್ ಸಂಸ್ಥೆಯ ಸ್ಫೋಟಕ ವರದಿ, ಭಾಳ ಭಾಳ ಮಹತ್ವದ್ದು ಅದು. ಸೊ ಇದ್ರ ಬಗ್ಗೆ ನಾನು ಮಾತಾಡಬೇಕು. ಇನ್ನೊಂದು, ಈ ಬ್ಯಾಂಕ್ಗಳು ಏನಿದೆ, ಸಾಲಗಳ ರಿಟರ್ನ್ ಆಫ್ ಮಾಡುವುದು. ಸೊ ಇದೆರಡೂ ಕೂಡ ಭಾರತದ ಇವತ್ತಿನ ಪ್ರಭುತ್ವ, ಅವರ ಆಡಳಿತ, ಅವರು ಯಾರ ಪರವಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಿದ್ದು. ನಮ್ಮಲ್ಲೊಂದು ಗಾದೆ ಮಾತಿದೆ, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ. ಸೊ ಈ ದೇಶದಲ್ಲಿ ಬೇಲಿಯೇ ಎದ್ದು ಹೊಲವನ್ನು ಮೇಯ್ತಾ ಇದೆಯಾ? ಬಹಳ ಬಹಳ ಮುಖ್ಯವಾದದ್ದು. ಚೌಕಿದಾರರು ಕಾಯುವುದಕ್ಕಾಗಿ ಇರುವಂಥವರು, ಚೌಕಿದಾರರೇ ಕಳ್ಳರ ಜೊತೆ ಶಾಮೀಲಾದರೆ ಮುಗೀತು ಕತೆ. ಏನಿವೆ, ಹಿಂಡನ್ಬರ್ಗ್ ಮೊದಲ ವರದಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆ ಸಾರಿ ಆ ವರದಿ ಕೆಲವೊಂದು ಮಹತ್ವದ ಅಂಶಗಳನ್ನು ಹೊರಹಾಕಿತ್ತು. ಅದು ಅದಾನಿ ಗ್ರೂಪ್ ಆಫ್ ಕಂಪನೀಸ್ಗೆ ಸಂಬಂಧಪಟ್ಟಿದ್ದು. ಅವರು ಏನು ಒಟ್ಟಾರೆ ಕಂಪನಿಯ ಷೇರುಗಳಿವೆ, ಆ ಷೇರುಗಳನ್ನು ಅದರ ಮೌಲ್ಯವನ್ನು ಯಾವ ರೀತಿ ವ್ಯತ್ಯಾಸ ಮಾಡ್ತಾ ಬೇರೆ ಬೇರೆ ದಾರಿಗಳ ಮೂಲಕ ಲಾಭ ಮಾಡಿಕೊಂಡ್ರು ಅನ್ನೋದು. ಅದನ್ನು ಅದು ಹೊರಗೆ ಬಂದ ಮೇಲೆ ಸಿ ಏನೇನಾಯಿತು ಅನ್ನೋದು ಗೊತ್ತೇ. ಸುಪ್ರೀಂ ಕೋರ್ಟ್ ಹೋಯ್ತು, ಸುಪ್ರೀಂ ಕೋರ್ಟ್ ಒಂದು ಕಮಿಟಿ ಮಾಡ್ತು. ಈವನ್ ಭಾಳ ಸ್ಪಷ್ಟವಾಗಿ <clears throat> ವರದಿ ಹೇಳಿದ್ದು ಇದು ರಿಗ್ಗಿಂಗ್ ಅಂತ. ಷೇರು ಬೆಲೆ ಏನಿದೆ, ಬೆಲೆಯನ್ನು ರಿಗ್ಗಿಂಗ್ ಮಾಡುವಂಥದ್ದು. ಶೆಲ್ ಕಂಪನಿಗಳೇನಿವೆ, ಶೆಲ್ ಕಂಪನಿಗಳ ಮೂಲಕ ಸೊ ತಾವು ಕೋಟ್ಯಾಂತರ ಲಕ್ಷ ಆ ಹಣವನ್ನು ಕಬಳಿಸುವಂಥದ್ದು. So Adani group of companies shell ಕಂಪನಿಗಳೇನಿವೆ, Mauritius ಇನ್ನು ಕೆಲವು ರಾಷ್ಟ್ರಗಳಲ್ಲಿವೆ. ಸೊ ಅಲ್ಲಿ ಅದಾನಿಯವರ ಸಹೋದರರು ಅದನ್ನು ನೋಡ್ಕೋತಾರೆ. ಈ ವಿಚಾರ ಕೂಡ ಹಿಂಡನ್ಬರ್ಗ್ ವರದಿಯಲ್ಲಿ ಪ್ರಸ್ತಾಪ ಆಗಿತ್ತು. ಇದಾದ ಮೇಲೆ ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಒಂದು ಕಮಿಟಿಯನ್ನು ಮಾಡ್ತು. ನಂತರ ಸೆಬಿ ಏನಿದೆ, ಸೆಬಿ ಈ ಬಗ್ಗೆ ತನಿಖೆ ನಡೆಸಬೇಕು ಅನ್ನುವ ಆದೇಶ ಸುಪ್ರೀಂ ಕೋರ್ಟಿಂದ ಬಂತು. ಸೊ ಈ ಪ್ರಕರಣ ಏನಿದೆ, ಸೆಬಿ ಆ ಕಡೆ ಎಳಿತಾ ಈ ಕಡೆ ಎಳಿತಾ ಹಾಗೆ ಹೀಗೆ ಅಂಥೇಳಿ ಏನೂ ಆಗಿಲ್ಲ ಅನ್ನೋ ರೀತಿ ವರದಿಯನ್ನು ಕೊಟ್ಟರು. ಅದರ ಜೊತೆಗೆ ಅದಾನಿ ಕಂಪನಿ ಶೇರು ಏನಿದೆ ಅದು ನೆಲ ಕಚ್ಚಿತು. ಅದಾದ ಮೇಲೆ ಅದಾನಿ ಕಂಪನಿ ಹಿಂಡನ್ಬರ್ಗ್ ಬಗ್ಗೆ ಯು ಸಿ that ಹೇಳಿಕೆಗಳನ್ನು ಕೊಟ್ಟಿದ್ದು, ಉಳಿದೆಲ್ಲ ಡೆವಲಪ್ಮೆಂಟ್ ಅದ್ರ ಬಗ್ಗೆ ಮಾತನಾಡಿ ಅದರ ಮುಂದುವರಿದ ಭಾಗ ಅಂತ ನಾನು ಅಂದ್ಕೊಂಡಿದ್ದೀನಿ ಇದನ್ನು. ಎಸ್, ಈಗ ಎರಡು ಮೂರು ದಿನಗಳ ಹಿಂದೆ ಹಿಂಡನ್ಬರ್ಗ್ ರಿಸರ್ಚ್ ಒಂದು ಎಕ್ಸ್ ಖಾತೆಯಲ್ಲಿ ಒಂದು ಒಂದು ಸುದ್ದಿಯನ್ನು ಹಾಕಿತು. ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವರ ಸ್ಫೋಟಕ ವರದಿ ಬರುತ್ತೆ. ಆ ವರದಿ ಈಗ ಬಂದಿದೆ. ಇದು ಬಹಳ ಮಹತ್ವದ್ದು. ಯಾಕೆಂದರೆ ಒಟ್ಟಾರೆಯಾಗಿ ಭಾರತದ ಷೇರು ಮಾರುಕಟ್ಟೆ ಏನಿದೆ, ಷೇರು ಮಾರುಕಟ್ಟೆ ನಡೆಯೋದು ನಂಬಿಕೆ ಆಧಾರ ಮೇಲೆ, ನಿಮ್ಗೆ ಗೊತ್ತಿರಬೇಕು ಅಲ್ವಾ? ಯಾವನಾದರೂ ಒಬ್ಬ ಸಾಮಾನ್ಯ ಮನುಷ್ಯ ಮನುಷ್ಯ ಯಾವತ್ತೂ ಹಣದ ಹಿಂದೆ ಬೀಳ್ತಾನೆ. ಹಣದ ಹಿಂದೆ ಬೀಳುವವರು ಕ ಬೀಳದಿರುವವರು ಕಡಿಮೆ. ನಾನು ಹತ್ತು ರೂಪಾಯಿ ಹಾಕ್ತೀನಿ, ಸಾವಿರ ರೂಪಾಯಿ ಬರುತ್ತೆ, ನನ್ನ ಜೀವನ ಇದಕ್ಕಿದ್ದಾಗೆ ಇದಾಗಿ ಹೋಗ್ಬಿಡುತ್ತೆ, ನಾನು ಎಸ್ಟಾಬ್ಲಿಷ್ ಆಗ್ಬಿಡ್ತೀನಿ, ಸೇಫ್ ಆಗ್ಬಿಡ್ತೀನಿ, ಎಲ್ಲ ಮಾಡ್ತೀನಿ. ಹಂಗಿರಲ್ಲ. ಅದನ್ನೆಲ್ಲ ಮಾಡೋರು ಅಲ್ಲಿ ಹೋಗ್ಬೇಕಾದ್ರೆ ಗೋಟಕ್ಕಂತ ಬಿದ್ದು ಶಿವನ ಪಾದ ಸೇರಿದ್ರೆ ಮುಗೀತು ಕತೆ. ಬಟ್ ಜನ ಹಂಗೆ ಬೆನ್ನತ್ಕೊಂಡು ಹೋಗ್ತಾರೆ. ದುಡ್ಡಿದ್ಬಿಟ್ರೆ ಎಲ್ಲ ಬಂತು, ದುಡ್ಡಿಂದ ನಾನು ಏನು ಬೇಕಾದ್ರೂ ಮಾಡ್ತೀನಿ, ದುಡ್ಡಿನ ಹಿಂದೆ ಹೋಗ್ಬೇಕು, ಉಳಿದೆಲ್ಲ ಸಂಬಂಧ ಎಲ್ಲ ಬುಲ್ಶಿಟ್ಟು, ದುಡ್ಡು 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 ಅಂತ ಜನ ಬದುಕ್ತಿರ್ತಾರೆ ಇವತ್ತಿನ ದಿನ. ನಾನು ಈ ಮಾತು ಹೇಳ್ಬೇಕಾದ್ರೆ ನಾನು ಮೂರ್ಖ ಅಂತ ನಿಮ್ಗೆ ಅನ್ಸುತ್ತೆ. ನನಗೆ ಮೂರ್ಖನಾಗೋಕೆ ಇಷ್ಟ, what ever it. So ದುಡ್ಡಿನ ಹಿಂದೆ ಬೀಳುವ ಜನ ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅದು ನಂಬಿಕೆಯ ಮೇಲೆ ಮಾಡುವ ಬಂಡವಾಳ ಹೂಡಿಕೆ ಅಂತ ಕರಿತೀವಿ. ಈ ನಂಬಿಕೆ ಮೇಲೆ ಮಾಡುವ ಬಂಡವಾಳ ಹೂಡಿಕೆ ಏನಿದೆ, ನಂಬಿಕೆ ಯಾವಾಗ ಹೋಗುತ್ತೋ, ನೀವು ಹತ್ತು ರೂಪಾಯಿ ಹಾಕಿದರೆ ಒಂದು ರೂಪಾಯಿ ಬರುತ್ತೆ.
ನೀವು ಸಾವಿರ ರೂಪಾಯಿ ಆಸೆ ಮೇಲೆ ಹತ್ತು ರೂಪಾಯಿ ಹಾಕಿರ್ತೀರಿ, ಅದು ಒಂದು ರೂಪಾಯಿ ಬರುತ್ತೆ, ಮುಳುಗಿ ಹೋಗ್ತೀರಿ. ಸೊ ಇದು ಏನಿದೆ, ಹಿಂಡನ್ಬರ್ಗ್ ವರದಿ ಬಂದ ಮೇಲೆ ಭಾರತೀಯ ಬಂಡವಾಳ ಹೂಡಿಕೆದಾರರು ಯಾರ್ಯಾರಿದ್ದಾರೆ, ಯಾರ್ಯಾರು ಯು ಸಿ that ಅದಾನಿಯನ್ನು ನಂಬಿದ್ರು. ಯಾಕಂದರೆ ಅದಾನಿ ಏನಿದ್ದಾರೆ, ಅದಾನಿಯವರಿಗೆ ಕೃಪಾಶೀರ್ವಾದ ಇದ್ದದ್ದೇ ಯಾರದ್ದು? ಚೌಕಿದಾರದ್ದಲ್ವಾ. ಚೌಕಿದಾರರು ಮಾತ್ರ ಅಲ್ಲ, ಅವರು ನೇರವಾಗಿ ಅವರು ಜೈವಿಕ ಸಂಭೂತರಲ್ಲ ಚೌಕಿದಾರ. ನಾವೆಲ್ಲ ದೈವಿಕ, ನಮಗೆ ಅಪ್ಪ ಅಮ್ಮ ಇದ್ದಾರೆ, ಅಪ್ಪ ಅಮ್ಮನಿಂದಾಗಿ ನಾವು ಹುಟ್ಟಿದ್ದೇವೆ. ಆದರೆ ನಮ್ಮ ಚೌಕಿದಾರರು ಹಾಗಲ್ಲ, ಅವ್ರು ನೇರವಾಗಿ ದೇವರು ಕಳಿಸ್ಕೊಟ್ಟಿದ್ದು ಅಂತ ಅವರೇ ಹೇಳಿದ್ದಾರೆ. ನಂಬೋಣ ನಮ್ಮ ಚೌಕಿದಾರ. ಸೊ ನೇರವಾಗಿ ದೇವರು ಕಳಿಸ್ಕೊಟ್ಟಂಥ ದೇವರ ಪ್ರತಿನಿಧಿ ಅದಾನಿ ಪಕ್ಕಕ್ಕೆ ನಿಂತ್ಕೊಂಡಿದ್ರು. ಎಲ್ಲರಿಗೂ ಸಂತೋಷ, ದುಡ್ಡು ಹಾಕಿದ್ರೆ ಎಲ್ಲೂ ಹೋಗಲ್ಲಪ್ಪ, ಅದಾನಿ ಇದ್ದಾರೆ, ಅವ್ರ ಪಕ್ಕ ಚೌಕಿದಾರ ಇದ್ದಾರೆ, ನೇರವಾಗಿ ದೇವರು ಕಳಿಸ್ಕೊಟ್ಟಿದ್ದು, ಜೈವಿಕವಾಗಿ ಹುಟ್ಟಿದವರಲ್ಲ ಅವರು, ಅವರು ಅವತಾರ ಪುರುಷರು. ಜನ ನಂಬಿದ್ರು, ದುಡ್ಡು ಹಾಕಿದ್ರು, ವಾಡ್ಸ್ಕೊಂಡು ಹೋಯ್ತು, ಮುಳಗು ಆಯಿತು. ಮತ್ತು ವ್ಯತ್ಯಾಸಗಳಾಯಿತು, ಇನ್ನೊಂದಾಯಿತು, ಮತ್ತೊಂದಾಯಿತು. ಸೊ ಎಲ್ಲ ಹೋಗ್ಬಿಟ್ಟು ಹಿಂಡನ್ಸ್ಬರ್ಗನ್ನು ಬೈಕೊಂಡು ಬೈಕೊಂಡು ಹೇಳಿದ್ರು, ಚಡ್ಡಿ ಲಂಗೋಟಿ ಎಲ್ಲ ಜನ ಬೈದರು ಬೈದರು ಬೈದರು. ನಮ್ಮ ಮೋದಿಯವ್ರು ಕಂಡ್ರೆ ಆಗಲ್ಲ ಅವರಿಗೆ, ನಾವು ವಿಶ್ವಗುರು ಆಗೋದು ಕಂಡ್ರೆ ಆಗಲ್ಲ, ಅದಕ್ಕೆ ಹೊಟ್ಟೆಲಿ ಉರಿ, ಈ ರೀತಿಯ ಮಾತುಗಳನ್ನು ಆಡ್ಕೊಂಡು ಪಾಪ ಯಾರು ನೋಡ್ರಿ ಈ ಬಾವಿಯಲ್ಲಿರುವ ಕಪ್ಪೆಗಳು ಅಂತಾರೆ. ಅವ್ರ ಪ್ರಪಂಚ ಅಷ್ಟೇ, ಕಪ್ಪೆ ಪ್ರಪಂಚ ಅಷ್ಟೇ. ಬಾವಿ ಬಾವಿ ಒಳಗಡೆ ಒಂದು ಜಗತ್ತಿದೆ ಅಂತ ಗೊತ್ತಿರಲ್ಲ ಭಾಳಷ್ಟು ಜನರು ಕತೆ. ಸೊ ಆ ರೀತಿ ಮಾತಾಡ್ತಿದ್ರು ಎಲ್ಲ ಆಯಿತು. ಈಗ ಈ ವರದಿ ಬಂದಿದ್ದು ಬಹಳ ಮುಖ್ಯವಾದ್ದು ಏನು ಅಂದರೆ, ಇದೇ ನಾನು ಬರ್ತೀನಿ, ಏನು ಅಂದರೆ ಕಾವಲುಗಾರರೇ ಹೊಲ ಮೇದ ಕಥೆ. ಏನು ಹೇಳಿ, ಕಾವಲುಗಾರರೇ ಹೊಲವನ್ನು ಮೇಯುತ್ತಿರುವ ಕತೆ, ಮೇದ ಮಾತ್ರ ಅಲ್ಲ, ಮೇಯುತ್ತಿರುವ ಕತೆ. ಸೊ ಯಾರು ಸೆಬಿ ಏನಿದೆ, ಸೆಬಿಯ ಮುಖ್ಯಸ್ಥರಾದ ಮಾಧವಿ ಬುಚ್ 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 ಬುಚ್, ಅವ್ರ ಗಂಡ ಇನ್ನೊಂದು ಬುಚ್ಚು, ಎರಡು ಬುಚ್ಚು. ಈ ಎರಡು ಬುಚ್ಚುಗಳು ಸೇರಿ ಏನು ಮಾಡಿದ್ದಾರೆ ಅಂದರೆ, ಈ ವರದಿಗಳ ಪ್ರಕಾರ ಅದಾನಿಯವರ ಶೆಲ್ ಕಂಪನಿ ಏನಿದೆ ಮಾರಿಷಸ್ ಮತ್ತು ಇನ್ನು ಕೆಲವು ದೇಶಗಳಲ್ಲಿ, ಅಲ್ಲಿ ಇವರ ಹಣ ಇದೆ. ಅಂದರೆ there is a relation between Adani, Gautam Adani and SEBI ಮುಖ್ಯಸ್ಥೆ ಮಾಧವಿ ಬುಚ್. ಸೊ ಈ ಮಾಧವಿ ಬುಚ್ ಸಂಬಂಧ ಇರುವುದರಿಂದ ಆಕೆ ಒಟ್ಟಾರೆಯಾಗಿ ಗೌತಮ್ ಅದಾನಿಯವರ ಬಿಸಿನೆಸ್ ಇಂಟ್ರೆಸ್ಟು ಮತ್ತು ಅವರ ಷೇರು ಮಾರುಕಟ್ಟೆ ಏನಿದೆ ಅಲ್ಲಿಯ ಅವ್ಯವಹಾರಗಳನ್ನು ತಡೆಯುವ ಕೆಲಸವನ್ನು ತಡೆಯುವ ಕೆಲಸವನ್ನು ಈ ಮಹಾತಾಯಿ ಮಾಡ್ತಾ ಇದ್ದಾಳೆ. ಅದರ ಜೊತೆಗೆ ಸೆಬಿ ಏನಿದೆ ಅದು ಇನ್ನೂ ಕೆಲವು ಪ್ರಕರಣಗಳಿವೆ. ಅದರ ಪ್ರಕಾರ ಮಾಧವಿ ಬುಚ್ ಅವರ ಪತಿದೇವರು ಅಡ್ವೈಸ್ ಆಗಿರುವ ಒಂದು ಕಂಪನಿಗೆ ಮಾಡಿರುವ favour your all these things, ನಾನು ಅದಕ್ಕೆ ಈ ಸಂದರ್ಭದಲ್ಲಿ ಹೋಗಲ್ಲ. ಬಟ್ the thing is, ಇವರು ಇವರೇನೆ ಅಂದರೆ ನೀವು ಕಳ್ಳರನ್ನೇ ಮನೆ ಕಾಯುವುದಕ್ಕೆ ಹಚ್ಚಿದ ಹಾಗೆ ಅಂತ.
ನೀವೆಲ್ಲ ಊರು ಬಿಟ್ಟು ಹೋಗ್ತಿರ್ತೀರಿ ಅಲ್ವಾ, ಎಲ್ಲ ಹೋಗ್ಬೇಕಪ್ಪ ಅರ್ಜೆಂಟಾಗಿ. ಆಗ ಮನೆ ಕೀ ಯಾರ ಹತ್ರ ಕೊಡ್ತೀರಿ? ಯಾರ ನಂಬಿಕಸ್ಥರಿಗೆ ಕೊಡ್ತೀರಿ ಅಲ್ವಾ? ಸ್ವಲ್ಪ ಮನೆಗೇನೆ ನೋಡ್ಕೊಳ್ರಪ್ಪ, ಯಾರು ಬರ್ಬೋದು. ನೀವು ಕಳ್ಳರಿಗೆ ಕೊಟ್ಟು ಹೋದ್ರೆ ಏನಾಗುತ್ತೆ? ಸೊ ಕಳ್ಳರಿಗೆ ಮನೆ ಕೀ ಕೊಟ್ಟಿರ್ತೀರಿ, ನಿಮ್ಮ ಚೌಕಿದಾರ ಕೂಡ ಕಳ್ಳ, ಯಾರು ಕಾಯ್ತಿರ್ತಾರೋ ಅದು ಮನೆ ಎದುರುಗಡೆ, ಅವರು ಅವ್ರದ್ದು ಸಂಬಂಧ. ನೀವು ಬರೋ ಹೊತ್ತಿಗೆ ಮನೆ ಖಾಲಿಯಾಗಿರ್ತಷ್ಟೆ, ಏನೂ ಇರಲ್ಲ. That is a situation. ಈಗ ಈ ಬಗ್ಗೆ ಸಾಕಷ್ಟು ಪ್ರತಿಕ್ರಿಯೆಗಳು ಬರ್ತಿವೆ. ಸೊ ರಾಹುಲ್ ಗಾಂಧಿಯವರು ಮಾತನಾಡಿದ್ದಾರೆ, ಪ್ರತಿಪಕ್ಷದ ಹಲವರು ಮಾತನಾಡಿದ್ದಾರೆ, ಟಿ ಎಂ ಸಿ ಭಾಳ ವಿಸ್ತೃತವಾದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಮಾಧವಿ ಬುಚ್ ಹೊರಗಾಕಕ್ಕೇನು ಈಗ problem? Why? Who is safeguarding the interest of Madhabi Buch? Who is behind that? So this is the one major thing. ನಾನು ಇದ್ರ ಬಗ್ಗೆ ಮಾತಾಡಿ, ಈ ಸೆಕೆಂಡ್ ಥಿಂಗ್ ಇದಕ್ಕೂ ಸಂಬಂಧಪಟ್ಟಿದ್ದು ನಾನು ಮಾತಾಡಬೇಕು. ಅದು ಈ ಬ್ಯಾಂಕ್ಗಳು ರಿಟರ್ನ್ ಆಫ್ ಮಾಡುತ್ತಿರುವ ಸಾಲಕ್ಕೆ ಸಂಬಂಧಪಟ್ಟ ಹಾಗೆ. ಅಂದರೆ ನನಗಿರುವ ಸಮಸ್ಯೆ ಅಂದರೆ ಈ ಪ್ರಭುತ್ವ ಏನಿದೆ, ಇವರು ಯಾರ ಪರವಾಗಿದ್ದಾರೆ ಅನ್ನೋದನ್ನು ನಿಮಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವಿಲ್ಲಪ್ಪ ನಾನು ಕನ್ವಿನ್ಸ್ ಬೇಡ, ನಾನು ರಾಮ್ ಭಜನೆ ಮಾಡ್ತೀನಿ, ಮಾಡ್ಕೊಂಡು ಹಾಳ ಹೋಗಿ. ಹನುಮಂತ ಭಜನೆ ಮಾಡ್ತೀರ, ಮಾಡ್ಕೊಂಡು ಹಾಳ ಹೋಗಿ. ಬೇಡ ಎಲ್ಲೋ ಮಸೀದಿಗೆ ಹೋಗಿ ಕೂತ್ಕೋತೀರ ಕೂತ್ಕೊಳ್ಳಿ, ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡ್ತೀರ ಮಾಡ್ತೀನಿ, ಮನೆ ಬರ ಆಯಿತಾ. ದೇವರು ನಿಮ್ಮನ್ನು ರಕ್ಷಣೆ ಮಾಡಲ್ಲ. ದೇವರಿಗೆ has a other business to do, ನಿಮ್ಮನ್ನು ಮಾತ್ರ ಮಾಡೋಕ್ಕಾಗಲ್ಲ ದೇವರು. ಕೋಟ್ಯಾಂತರ ಜನ ಇರ್ಬೇಕಾದ್ರೆ ಯಾರೋ ಒಬ್ಬರು ನಿಮ್ಮೊಬ್ಬರು ರಕ್ಷಣೆಗೆ ದೇವರು ಬರೋಕ್ಕಾಗಲ್ಲ. ಏನು ಬಿಡ್ರಿ, ನೀವು ಹೆಂಗಿದ್ದೀರ ಅನ್ನೋದು ಇಂಪಾರ್ಟೆಂಟ್. ಸೊ ನಿಮಗಿದು ಅರ್ಥ ಆಗದಿದ್ದರೆ nobody help you. So ಇಂಡಿಯಾದ D G G D P ಬಗ್ಗೆ ನಾವು ಮಾತನಾಡ್ತೀವಿ. We are speaking about G D P. ಹತ್ತು percent ten percent of the D G G D P ಏನಿದೆ ಅದು ಕೇವಲ ರಿಲಯನ್ಸ್. ಅದಾನಿ ಹತ್ತು ಪರ್ಸೆಂಟ್ ಇಟ್ಕೊಳ್ಳಿ, ಟ್ವೆಂಟಿ ಪರ್ಸೆಂಟ್ ಕಾಲ್. ಅಂದರೆ ಭಾರತದ ಜಿ ಡಿ ಪಿ ನಾವು ಫೈವ್ ಟ್ರಿಲಿಯನ್ಸ್ ಬಗ್ಗೆ ಏನು ಮಾತನಾಡ್ತೀವಿ, ಇನ್ನೊಂದಕ್ಕೆ ಏನು ಮಾತಾಡ್ತೀವಿ, ಅದರ ಬಹುತೇಕ ಸಂಪತ್ತು ಈ ದೇಶದ ಹತ್ತು ಜನರ ಹತ್ರ ಕ್ರೋಢೀಕರಣಗೊಂಡಿದೆ. ನಮ್ಮ ಹತ್ರ ಇಲ್ಲ ದುಡ್ಡು, ನಿಮ್ಮ ಹತ್ರ ಇಲ್ಲ ದುಡ್ಡು. ನನಗೆ ಗೊತ್ತು, ಯೋಚನೆ ಮಾಡಿ. ನೀವು ಬದುಕೋದಕ್ಕೆ ಎಷ್ಟು ಕಷ್ಟಪಡ್ತೀರಿ ನನಗೆ ಗೊತ್ತಿದೆ. ನೀವು ಅಷ್ಟೇ ಸಂಬಳ ಬರಲಿ, ನಿಮ್ಮ ಹತ್ರ ಇಲ್ಲ. ನೀವು ಮೋದಿಯವರ ಮೂರು ಟ್ರಿಲಿಯನ್ ನೋಡ್ಕೊಂಡು ಸಂತೋಷ ಪಡಬೇಕಷ್ಟೇ, ಆಯಿತಾ? ಅದೇ ಅದು ಅದೇ ಉಳಿದಿರೋದು. ಮೋದಿಯವರು ಹೀಗೆ ಮಾಡಿದ್ರು, ಮೋದಿಯವರು ದೇವಸ್ಥಾನ ಕಟ್ಟಿದ್ರು, ಮೋದಿಯವರು ಹೀಗೆ ಮಾಡಿದ್ರು, ಮೋದಿಯವರು ಪಾಕಿಸ್ತಾನ ಸಾಬ್ರೆಲ್ಲ ಹೊಡೆದಾಕ್ಬಿಡ್ತಾರೆ, ಸಂತೋಷ ಪಟ್ಟು ನಿಮ್ಗೇನು ಸಿಗುತ್ತೆ ಬದನೆಕಾಯಿ? ಇಡೀ ಸಂಪತ್ತು ಹತ್ತು ಜನ ಉದ್ಯಮಿಗಳ ಜೇಬಿಗೆ ಹೋಗ್ತಾ ಇದೆ. ಓನ್ಲಿ ಟೆನ್ ಪೀಪಲ್. ಇಂಡಿಯಾದ ಬಹುತೇಕ ಸಂಪತ್ತು ಅವ್ರ ಹತ್ರ ಇದೆ. ರೈತರು ಅದೇ ರೀತಿ ಇದ್ದಾರೆ, ಇವ್ರ ರೀತಿ ಇದ್ದಾರೆ. ಸಾಲ ಮನ್ನಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಕೊಟ್ಟರೆ ಅವಳು ನೀರುಳ್ಳಿ ಅಕ್ಕ, ಅವಳು ಇದ್ದಾಳಲ್ಲ ನಿರ್ಮಲಕ್ಕ, ಅವಳು ಹೋಗ್ಬಿಟ್ಟು ಅಯ್ಯೋ ಆರ್ಥಿಕತೆ ಮುಳುಗೇ ಹೋಯಿತು, ಜಾ ಬೆಲೆ ಜಾಸ್ತಿ ಆಯ್ತಾ ತಿನ್ಬೇಡಿ ಅಂತಾರೆ, ನಾಳೆ ಊಟನೇ ಮಾಡಬೇಡಿ ಅಂತಾಳೆ ನಿರ್ಮಲಕ್ಕ. ಅವರೆಲ್ಲ ಆದರ್ಶ ನಿಮಗೆ ಭಾಳಷ್ಟು ಜನ, whatever it may be. So ಸಾಲಕ್ಕೆ ಬಂದರೆ ಒಟ್ಟಾರೆ ಕಳೆದ ಐದು ವರ್ಷಗಳಲ್ಲಿ ಓಕೆ ಒಂಬತ್ತು ಪಾಯಿಂಟ್ ತೊಂಬತ್ತು ಲಕ್ಷ ಕೋಟಿ, ಎಷ್ಟು ಹೇಳಿ, ಒಂಬತ್ತು ದಶಾಂಶ ಒಂಬತ್ತು ಜೀರೋ ಲಕ್ಷ ಕೋಟಿ. ಇದನ್ನು ನಾವು ಯೋಚನೆ ಮಾಡೋಕ್ಕಾಗಲ್ಲ, ಲಕ್ಷ ಕೋಟಿ ಅಂದರೆ ಏನು ಅಂತ. ನಾವು ಐನೂರ ಸಾವಿರ ಇಟ್ಕೊಳ್ಳೋ ಜನರಿಗೆ ಗೊತ್ತಾಗಲ್ಲ. ಈ ಲಕ್ಷ ಕೋಟಿ ಹಣವನ್ನು ಬ್ಯಾಂಕ್ಗಳು ರಿಟರ್ನ್ ಮಾಡಿವೆ ಫೈವ್ ಇಯರ್ಸ್. ಎಲ್ಲ ಉದ್ಯಮಪತಿಗಳು ಐದು ವರ್ಷಗಳಲ್ಲಿ ಒಂಬತ್ತು ದಶಾಂಶ ಒಂಬತ್ತು ಸೊನ್ನೆ ಲಕ್ಷ ಕೋಟಿ ರಿಟರ್ನ್ ಆಫ್. ಅದರಲ್ಲಿ ಎಲ್ಲ ರೀತಿಯ ಒತ್ತಡಗಳನ್ನು ಹಾಕಿ ವಸೂಲಿಗೆ ವಸೂಲಿ ಮಾಡಿದ್ದು ಎಷ್ಟು? ಒಂದು ಲಕ್ಷ ಎಂಬತ್ತೈದು ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ. ಎಷ್ಟು ಹೇಳಿ? ಒಂದು ಲಕ್ಷ ಎಂಬತ್ತೈದು ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ ರೂಪಾಯಿ ವಸೂಲಾಗಿದೆ. ಎಂಟು ಲಕ್ಷ ಕೋಟಿ ಸುಮಾರು ಹಣ ಮುಳುಗಿ ಹೋಗಿದೆ. ಮುಳುಗಿಸಿದವರು ಉದ್ಯಮಪತಿಗಳು, ಯಾರೋ ಸಾಮಾನ್ಯ ಜನ ಅಲ್ಲ, ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳ್ಳೋರಲ್ಲ. ಊಟಕ್ಕಾಗಿ ಮನೆ ಕಟ್ಟೋದಕ್ಕಾಗಿ ಹೋಗಿ ನಿಂತ್ಕೋತೀವಲ್ಲ ನಾವು, ಒಂಚೂರು ಸಾಲ ಕೊಡಿ, ನನಗೂ ಸಾಲ ಇದೆ ತಗೊಂಡು ಗೊತ್ತಿದೆ, ಓಡಾಡಿ ಓಡಾಡಿ ಸಾಲ ತಗೋತೀವಲ್ಲ. ಬ್ಯಾಂಕ್ಗಳಲ್ಲಿ ನೀವು ಸಾಲ ತಗೊಂಡ ತಕ್ಷಣ ಅವರು ಗುಂಡಾಗಳನ್ನ ಬಿಡ್ತಾರೆ ವಸೂಲಿಗೆ, ದೊಡ್ಡ ದೊಡ್ಡ ಗುಂಡಾಗಳು. ಈ ಬಹುತೇಕ ಬ್ಯಾಂಕ್ಗಳು ಹಾಗೇನೆ, ಆ ಗುಂಡಾಗಳು ಮನೆಗೆ ಬಂದು ಗಲಾಟೆ ಮಾಡ್ತಾರೆ, ಇದು ಮಾಡಲ್ಲ, ನಮ್ಮದೇ ರಿಟರ್ನ್ ಆಫ್ ಮಾಡಲ್ಲ. ನನ್ನ ಸಾಲ ಅಂತೂ ಯಾರೂ ರಿಟರ್ನ್ ಆಫ್ ಮಾಡಿಲ್ಲ, ಆದಷ್ಟು ಕಟ್ಕೊಂಡು ಎಲ್ಲ ಆದಾದ ಕಟ್ಕೊಂಡು ಉಳಿದು ಉಳಿಸ್ಕೊಂಡಿದ್ದೀವಿ. ಬಟ್ ಒಂಬತ್ತು ಲಕ್ಷ ತೊಂಬತ್ತು ಒಂಬತ್ತು ದಶಾಂಶ ತೊಂಬತ್ತು ಲಕ್ಷ ಕೋಟಿ ರಿಟರ್ನ್ ಆಫ್. ಯಾರದು ದುಡ್ಡು ಅಂದರೆ ಇಡೀ ಈ ಪ್ರಭುತ್ವ ಮತ್ತು ಇವತ್ತಿನ ಆರ್ಥಿಕತೆ ಇರುವುದು ಈ ಒಂದು ಉದ್ಯಮಪತಿಗಳ ಪರವಾಗಿ. ಬಹುತೇಕ ಜನಪರವಾದ ಕಾರ್ಯಕ್ರಮಗಳನ್ನು ನಿಲ್ಲಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಗೊತ್ತಿದೆ ಯಾವ ಯೋಜನೆಗಳ ಕತೆ ಏನಾಗಿದೆ ಅಂತ, ಅದು ಯಾವುದು ಇಂಪಾರ್ಟೆಂಟ್ ಅಲ್ಲ ಅವರಿಗೆ. ಏನಿದ್ರು ಅದಾನಿ, ಅಂಬಾನಿ ಇಂತಹ ಜನಗಳೇ ಮುಖ್ಯ. ಅದಾನಿ ಬಗ್ಗೆ ಮಾತನಾಡಿದ ರಾಹುಲ್ ಗಾಂಧಿಯನ್ನು ಸಂಸತ್ನಿಂದ ಎತ್ತಾಕಿದ್ರು. ಅದ್ರ ಬಗ್ಗೆ ಆ ಟಿ ಎಂ ಸಿ ಮೋಯಾ ಮೈತ್ರ ಅವ್ರನ್ನ ಬೆನ್ನು ಬಿದ್ದರು. ಈ ಸಲ ಮಾಡೋಕ್ಕಾಗಲ್ಲ, ಯಾಕಂದರೆ ಈ ಸಲ ಆ ರೀತಿ ಎಬ್ಸಲ್ಯೂಟ್ ಆ ರೀತಿ ಮೆಜಾರಿಟಿ ಇಲ್ಲ, ಪ್ರತಿಪಕ್ಷ ಪವರ್ಫುಲ್ ಆಗಿದೆ. ಆದ್ದರಿಂದ ಎಲ್ಲ ಪಂಚೇಂದ್ರಿಯಗಳನ್ನು ಸರ್ಕಾರ ಮುಚ್ಕೊಂಡು ಕೂತ್ಕೋಬೇಕು, ಮೇಲೆ ಕೆಳಗೆ ಹಿಂದೆ ಮುಂದೆ ಎಲ್ಲ ಮಾತಾಡೋಕ್ಕಾಗ್ತಿಲ್ಲ ಮಾತಾಡೋಕೆ. That is situation. ಇನಿವೆ ಈ ಎರಡು ವಿಚಾರಗಳು ಭಾಳ ಗಂಭೀರವಾದದ್ದು. ಭಾರತದ ಆರ್ಥಿಕತೆ ಎತ್ತ ಸಾಗ್ತಾ ಇದೆ, ಎತ್ತ ಹೋಗ್ತಾ ಇದೆ, ನಾವು ಯಾರ ಪರವಾಗಿದ್ದೀವಿ? ನಮ್ಮನ್ನು ಭ್ರಮೆಯಲ್ಲಿಡಲಾಗಿದೆ, ಬಿ ಕೇರ್ಫುಲ್. ನಮ್ಮನ್ನು ಭ್ರಮೆಯಲ್ಲಿಡಲಾಗಿದೆ. ನಮ್ಮ ತಲೆಯ ಮೇಲೆ ದೇವರನ್ನು ಇಟ್ಟು, ನಮ್ಮ ಹೃದಯಗಳಲ್ಲಿ ದೇವರನ್ನು ಕೂಡಿಸ್ಬಿಟ್ಟು ನಮ್ಮ ಬಾಯಿಗಳಿಗೆ ಹೊಲಿಗೆ ಹಾಕಲಾಗಿದೆ.
ನಮ್ಮ ಬಾಯಿಗಳಿಗೆ ಮುಚ್ಚಲಾಗಿದೆ, ನಮ್ಮ ಕಿವಿ ಇದೆಯಲ್ಲ, ಪಂಚೇಂದ್ರಿಯಗಳನ್ನು ನಾಶಪಡಿಸಲಾಗ್ತಾ ಇದೆ. ಯಾಕೆಂದರೆ ಸತ್ಯ ಇದೆಯಲ್ಲ, ಸತ್ಯ ಗೊತ್ತಾದ ದಿನ ನಾವು ಎಲ್ಲವನ್ನ ಕಳಚ್ಕೊಂಡು ನಿಲ್ತೀವಿ, ಅನುಮಾನ ಬೇಕಾಗಿಲ್ಲ. ಆದ್ದರಿಂದ ಸತ್ಯ ಅನಾವರಣವಾಗದಂತೆ ಇವತ್ತಿನ ಪ್ರಭುತ್ವ ತಡೀತಾ ಇದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ ತಮ್ಮೆದುರು. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಸಾಧ್ಯ ಆದರೆ ಸಹಾಯ ಮಾಡಿ. ಜೊತೆಯಾಗಿ ಮುನ್ನಡೆಯೋಣ, ಜೊತೆಯಾಗಿ ಪ್ರತಿಭಟಿಸೋಣ, ಜೊತೆಯಾಗಿ ಪ್ರಶ್ನಿಸೋಣ, ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳೋಣ, ಆರ್ಥಿಕ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳೋಣ, ಗಾಂಧಿ ಪ್ರಣೀತವಾದಂಥ ಆರ್ಥಿಕತೆಯನ್ನು ಮತ್ತೆ ಜಾರಿಗೆ ತರೋಣ. ಸಾಮಾನ್ಯ ಜನ ಎರಡು ಹೊತ್ತು ಊಟ ಮಾಡಿ ಸ್ವಂತ ಮನೆಯಲ್ಲಿದ್ದರೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲ. ಅದಾನಿಯ ಸಾಮ್ರಾಜ್ಯವಾಗಲಿ, ರಿಲಯನ್ಸ್ ಅವರ ಸಾಮ್ರಾಜ್ಯ ಆಗಲಿ, ಅದು ನಮಗೇನು ಮಾಡಲ್ಲ. ಹೋಗಿ ಸಾಮಾನು ತರ್ಬೋದು, ಸಂತೋಷ ಪಟ್ಕೊಂಡು ಕಡಿಮೆ ಕೊಡ್ತಾರೆ ಅಂತ ಸಾವಿರ ಜನ ತಲೆ ಹೊಡೆದು ಬರ್ತಾರೆ, ನಾವು ಹೋಗ್ಬಿಟ್ಟು ಅವರಿಗೆ Contribute ಮಾಡಿ ಅವ್ರಿಗೆ ದುಡ್ಡು ಹೋಗಿ ಅಂತ ಕೊಡ್ತಾ ಇರ್ತೀವಿ. ತರಕಾರಿ ಎಲ್ಲ ರಸ್ತೆ ಪಕ್ಕ ತರಲ್ಲ, ರಸ್ತೆ ಪಕ್ಕ ತರಕ್ಕೆ ಹೋದರೆ ನಾನು ಲಾಸ್ಟ್ ಹೇಳಿ ಮುಗಿಸ್ಬಿಡ್ತೀನಿ. ಅಲ್ಲಿ ಒಬ್ಬ ಸಾಮಾನ್ಯ ಮುದುಕಿ ಅಜ್ಜಿ ಬಂದು ತರಕಾರಿ ಮಾಡ್ತಿರ್ತಾಳೆ, ನಮ್ಗೆ ಇಷ್ಟ ಆಗಲ್ಲ, ಯಾಕಂದರೆ ಅವಳ ಹೊಟ್ಟೆಗೆ ಅನ್ನ ಹೋಗುತ್ತೆ. ರಿಲಯನ್ಸ್ ನೋಡಿದ ತಕ್ಷಣ ಸಂತೋಷ ಪಟ್ಟು ರಿಲಯನ್ಸಿಗೆ ಓಡ್ಬಿಟ್ಟು ಅಬ್ಬಾ ಅಬ್ಬಾ ರಿಲಯನ್ಸ್ ಬಿಟ್ಟರೆ ಇಲ್ಲ ಕಣ್ರಿ ಅಂತ. ದೇಶದ ಜಿ ಡಿ ಪಿಯ ಹತ್ತು ಪರ್ಸೆಂಟ್ ಇಟ್ಕೊಂಡ್ರೆ ನಮ್ಮ ಆತ್ಮನ ಹೊಟ್ಟೆಯನ್ನು ತುಂಬ್ತೀವಿ ಹೊರತು ಒಂದು ಬಡ ಹೆಣ್ಣು ಮಗಳು ರಸ್ತೆ ಪಕ್ಕದಲ್ಲಿ ಎಲ್ಲಿಂದಲೂ ತರಕಾರಿ ತಂದು ಮಾರಾಟ ಮಾಡ್ತಾಳಲ್ಲ, ನಮ್ಮ ಮುಖ್ಯ ಅಲ್ಲ. ಸತ್ತೋಗಿದೆ ನಮ್ಮ ಹೃದಯ, ಆತ್ಮ ಸತ್ತೋಗಿದೆ, ನಾವು ಅಯೋಗ್ಯರು. ಎನಿವೇ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ದೇವರು ತಮಗೆ ಒಳ್ಳೇದು ಮಾಡಲಿ. ಮತ್ತೆ ಮೀಟ್ ಮಾಡೋಣ. ನಮಸ್ಕಾರ.